ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 9ನೇ ಅಧ್ಯಾಯದ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಅಥವಾ ಹೊಸದಾಗಿ ನೀವಿನ್ನೂ ನಮ್ಮ ಚಾನಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದು ಇನ್ನೂ ನನಗೆ ಹೆಚ್ಚಾಗಿ ಕಥೆಯನ್ನು ಚೆನ್ನಾಗಿ ಬರೆಯೋದಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಸಮ್ಮು, ಎಲ್ಲಿಗೆ ಹೊರಟೆ? ಇತ್ತೀಚೆಗೆ ಯಾಕೋ ನೀನು ತುಂಬ ಬದಲಾಗ್ತಾ ಇದ್ದೀಯಾ, ನನ್ನಿಂದ ಏನಾದರೂ ಮುಚ್ಚಿಡ್ತಾ ಇದ್ದೀಯಾ? ನಿನ್ನೆ ನಿನ್ನನ್ನು ಎಲ್ಲಿಗೂ ಹೋಗೋಕೆ ಬಿಡಬೇಡ ಅಂತ ಅಮ್ಮನ ಹತ್ರ ಹೇಳಿ ಹೋಗಿದ್ದೆ, ಆದರೆ ನೀನು ಹೋಗಿದ್ಯಂತೆ, ಅಂಥದ್ದೇನು ಅವಸರ ಇತ್ತು ಎಂದು ಕೈಕಟ್ಟಿ ತಂಗಿಯನ್ನೇ ದುರುಗುಟ್ಟಿ ಕೇಳಿದಳು ಸಮೃದ್ಧಿ. ಅವಳ ಮಾತಿನ ಧಾಟಿಗೆ ಉಗುಳು ನುಂಗಿಕೊಂಡ ಸಮಷ್ಟಿ ಅಮ್ಮನ ಕಡೆ ನೋಡಿದರೆ, ಹೇಳು, ಅಕ್ಕ ಕೇಳ್ತಾ ಇದ್ದಾಳಲ್ಲ ಎಂದರು ಹೇಮರವರು. ಅಕ್ಕ, ಅದು ಏನಿಲ್ಲ, ನನ್ನ ಫ್ರೆಂಡ್ ಸಾನ್ವಿ ಇದ್ದಾಳಲ್ಲ, ಅವಳ ಮನೆಗೆ ಹೋಗಿದ್ದೆ ಕಂಬೈನ್ ಸ್ಟಡಿಗೆ ಎಂದಳು ಎತ್ತಲೋ ನೋಡುತ್ತಾ. ತಂಗಿಯನ್ನೇ ಎವೈಕದೆ ನೋಡಿದವಳು, ಓ ಕಂಬೈನ್ ಸ್ಟಡಿ, ಅದಕ್ಕ ಕಣ್ಣೆಲ್ಲ ಒಂಥರ ಆಗಿರೋದು, ಬುಕ್ ನೋಡಿ ನೋಡಿ ಡಾರ್ಕ್ ಸರ್ಕಲ್ ಬಂದಿರೋದು ಎಂದವಳು. ನೋಡು ಸಮ್ಮು, ನಮಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಅಮ್ಮನಿಗಿರೋದು ನಾವಿಬ್ಬರೇ, ನನಗೆ ನೀನು, ನಿಂಗೆ ನಾನು. ಈ ಮನೆಯಲ್ಲಿ ಗಂಡು ಮಕ್ಕಳು ಯಾರೂ ಇಲ್ಲ, ಆದರೆ ಅಮ್ಮ ನಮ್ಮನ್ನು ಗಂಡು ಮಕ್ಕಳು ಥರನೇ ಬೆಳೆಸಿದ್ದಾಳೆ. ಆದರೆ ಗಂಡು ಮಕ್ಕಳ ಥರ ತಪ್ಪು ದಾರಿ ತುಳಿಯೋಕೆ ಯಾವತ್ತೂ ಬಿಟ್ಟಿಲ್ಲ. ನಾನು ಹೇಳಿದ್ದು ಅರ್ಥ ಆಯಿತು ಅಂದ್ಕೋತೀನಿ. ನಾನೇನು ನಿನ್ನನ್ನು ಅಲ್ಲಿಗೆ ಹೋಗಬೇಡ ಇಲ್ಲಿಗೆ ಹೋಗಬೇಡ ಅಂತ ಹೇಳ್ತಿಲ್ಲ, ಆ ಥರ ರೆಸ್ಟ್ರಿಕ್ಷನ್ಸ್ ಕೂಡ ಹಾಕಲ್ಲ. ಆದರೆ ನಮ್ಮ ನಮ್ಮ ಲಿಮಿಟ್ನಲ್ಲಿ ನಾವಿದ್ದರೆ ನಮಗೇನೆ ಒಳ್ಳೆಯದು. ನಾವು ಅಂದ್ಕೋತೀವಿ ನಮ್ಮನ್ನು ಯಾರೂ ನೋಡ್ತಾ ಇಲ್ಲ, ಸೇಫ್ ಅಂತ. ಆದರೆ ನಮಗೆ ಗೊತ್ತಾಗದ ಹಾಗೇನೆ ನಮ್ಮನ್ನು ಸಮಾಜ ಗಮನಿಸ್ತಾ ಇರ್ತದೆ, ಸಮಾಜದಲ್ಲಿ ಇರೋರು ಗಮನಿಸ್ತಾ ಇರ್ತಾರೆ. ಅರ್ಥ ಆಯ್ತಲ್ಲ ಎಂದಳು ಸಮೃದ್ಧಿ. ಅವಳ ಮಾತು ಕೇಳಿ ಒಳಗೊಳಗೆ ಕುಸಿದು ಹೋದಳು ಸಮಷ್ಟಿ. ಅಕ್ಕ ಯಾಕಾಗಿ ಈ ಥರ ಹೇಳುತ್ತಿದ್ದಾಳೆ, ಅವಳಿಗೆ ಏನಾದರೂ ತನ್ನ ವಿಷಯ ತಿಳಿದಿದೆಯೇ ಎಂಬ ಪ್ರಶ್ನೆಗಳು ಅಲೆ ಅಲೆಯಾಗಿ ಸುಳಿದಾಡಿದವು. ಅಮ್ಮ, ನಾನಿನ್ನು ಬರ್ತೀನಿ ಎಂದವಳೇ ಬ್ಯಾಗ್ ಹಿಡಿದುಕೊಂಡು ಅಲ್ಲಿಂದ ಸರಿದು ಹೋದಳು ಸಮೃದ್ಧಿ. ಅಕ್ಕ ಹೇಳಿದ್ದನ್ನಾದರೂ ಇನ್ಮುಂದೆ ಕೇಳು, ನಿನಗಿಷ್ಟ ಬಂದ ಹಾಗೆ ಏನೇನೋ ಮಾಡೋಕೆ ಹೋಗಿ ಎಡವಟ್ಟು ಮಾಡ್ಕೋಬೇಡ ಎಂದವರೇ ಮನೆಯೊಳಗೆ ಹೋದರೆ ಕಳವಳಗೊಂಡ ಸಮಷ್ಟಿ ದುಪ್ಪಟವನ್ನು ಕೈಯಲ್ಲಿ ಮುಷ್ಟಿ ಮಾಡುತ್ತಾ ನಿಂತಲ್ಲೇ ನಿಂತು ಬಿಟ್ಟಳು. ಅಳು ಒತ್ತರಿಸಿ ಬಂದಿತ್ತು ಅವಳಿಗೆ. ನಮಗೆ ಈ ಸಂಬಂಧ ಒಪ್ಪಿಗೇನೆ, ನಾವು ಹುಡುಗಿನ ಫೋಟೋದಲ್ಲಿ ನೋಡಿನೇ ಒಪ್ಪಿಕೊಂಡು ಬಿಟ್ವಿ, ನಮ್ಮ ಹುಡುಗನ ತಾಯಿಗೂ ನಿಮ್ಮ ಹುಡುಗಿ ಹಿಡಿಸಿದ್ಲು ಎಂದರು ನಗುತ್ತಲೇ ಅನ್ನಪೂರ್ಣ. ನಮಿಗೂ ನಿಮ್ಮ ಹುಡುಗ ಹಿಡಿಸಿದ. ಅಂದಹಾಗೆ ಇನ್ನೊಂದು ವಿಷಯ ಅನ್ನಪೂರ್ಣರವರೇ, ಹುಡುಗಿ ಈಗಿನ ಕಾಲದವಳು, ಈಗಿನ ಕಾಲದ ಮಕ್ಕಳು ಹೇಗೆ ಅಂತ ನಿಮಗೂ ಗೊತ್ತು, ನಾವೇನು ಬಿಡಿಸಿ ಹೇಳಬೇಕಾಗಿಲ್ಲ. ಅವಸರ ಸ್ವಲ್ಪ ಜಾಸ್ತಿ, ಅದು ಅಲ್ಲದೆ ಅವಳಿಗೆ ಮುಂದಿನ ವಾರ ಆಸ್ಟ್ರೇಲಿಯಾಕ್ಕೆ ಹೋಗೋಕಿದೆ, ಹಾಗಾಗಿ ಮದುವೆನ ಇನ್ನೊಂದು 2 ದಿನದಲ್ಲೇ ಮುಗಿಸಿಬಿಟ್ರೆ ಒಳ್ಳೆಯದಿತ್ತು.
ದೇವಸ್ಯ ಕುಟುಂಬಕ್ಕೆ ಇದೇನು ಕಷ್ಟ ಆಗಲ್ಲ ಅಂದ್ಕೋತೀನಿ ಎಂದರು ಹೆಣ್ಣಿನ ಕಡೆಯವರು. ಅವರ ಮಾತು ಕೇಳಿ ಒಳಗೊಳಗೆ ಖುಷಿಪಟ್ಟುಕೊಳ್ಳುತ್ತಿದ್ದನು ವಿಕ್ರಾಂತ್. ಅವನಿಗೆ ಒಟ್ಟಿನಲ್ಲಿ ಈ ಮದುವೆ ಮುಗಿದಿದ್ದರೆ ಸಾಕಾಗಿತ್ತು. ನಿಂತಲ್ಲೇ ತಾಳಿ ಕಟ್ಟಲು ಹೇಳುತ್ತಿದ್ದರೂ ಅವನು ಕಟ್ಟಿಬಿಡುತ್ತಿದ್ದ. ಅನ್ನಪೂರ್ಣರವರ ಮುಖ ನೋಡಿದ ಪುಷ್ಪಾರವರು, ಕಷ್ಟ ಏನಿಲ್ಲ, ಆದರೆ ಇದ್ದಕ್ಕಿದ್ದ ಹಾಗೆ ಮದುವೆ ಅಂದರೆ ನಮ್ಮ ಬಂಧು ಬಳಗದವರನ್ನೆಲ್ಲ ಕರಿಬೇಕು. ಯಾಕಂದರೆ ಇದೇ ಮೊದಲನೇ ಸಲ ನಮ್ಮನೆಯಲ್ಲಿ ಶುಭ ಕಾರ್ಯ ನಡೀತಾ ಇರೋದು. ಅದೂ ಅಲ್ಲದೆ ವಿಕ್ರಾಂತ್ ನಮ್ಮನೆ ಮುದ್ದಿನ ಮಗ ಎಂದವರಿಗೆ ಕಣ್ಣಲ್ಲಿ ಸನ್ನೆ ಮಾಡಿದ ಅನ್ನಪೂರ್ಣ, ಖಂಡಿತ ಬೇಗ ಮದುವೆ ಮಾಡಿಸಿ ಬಿಡೋಣ, ನಮಿಗೂ ನಿಮ್ಮನೆ ಹುಡುಗಿನ ಆದಷ್ಟು ಬೇಗ ಈ ಮನೆ ಸೊಸೆ ಮಾಡಿಕೊಳ್ಳೋ ಆಸೆ ಎಂದರು ನಗುತ್ತಾ. ಅಷ್ಟರಲ್ಲಿ ಎತ್ತಲು ಹೋಗಲು ತಯಾರಾಗಿ ನಿಂತಿದ್ದ ವಿಕ್ರಮ್ ಮೆಟ್ಟಿಲು ಇಳಿದುಕೊಂಡು ಬಂದನು. ಈಗ ಎಲ್ಲರ ಕಣ್ಣು ಕೂಡ ಅವನ ಮೇಲೆ ಹೋಗಿತ್ತು. ಅವನು ನನ್ನ ಮೊಮ್ಮಗ ವಿಕ್ರಾಂತ್ ಅಣ್ಣ ಎಂದು ಪರಿಚಯಿಸಿದವರು, ವಿಕ್ರಮ್ ಹುಡುಗಿ ಕಡೆಯವರು ಕಣೋ, ಅದೇ ನಿನ್ನೆ ರಾತ್ರಿ ಹೇಳಿದ್ನಲ್ಲ ಇವತ್ತು ಹೆಣ್ಣಿನ ಕಡೆಯವರು ಬರ್ತಾ ಇದ್ದಾರೆ ಅಂತ ಎಂದು ಮೊಮ್ಮಗನಿಗೆ ವರದಿ ಒಪ್ಪಿಸಿದರು. ಅವರ ಮಾತು ಕೇಳಿಸಿಕೊಂಡವನ ಮುಖ ಗಂಭೀರವಾಯಿತು. ಅಲ್ಲಿ ಕುಳಿತಿದ್ದ ಎಲ್ಲರ ಕಡೆಗೂ ಒಂದು ನೋಟ ನೆಟ್ಟವನು ಮೀಸೆಯಂಚಲ್ಲಿ ನಕ್ಕು, ಅಜ್ಜಿ ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಅರ್ಜೆಂಟ್ ಕೆಲಸ ಇದೆ, ತುಂಬ ಇಂಪಾರ್ಟೆಂಟ್, ಬರ್ತೀನಿ ಎಂದು ಹೇಳಿ ಹೊರಟರೆ, ಹೇ ನಿಂತ್ಕೊಳ್ಳೋ ವಿಕ್ರಮ್, ಇಲ್ಲಿ ನಿನ್ನ ತಮ್ಮನ ಮದುವೆ ಮಾತುಕತೆ ನಡೀತಾ ಇದೆ, ನೀನು ನೋಡಿದರೆ ನಿನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಥರ ಹೋಗ್ತಾ ಇದ್ದೀಯಲ್ಲ, ಬಾ ಇಲ್ಲಿ ಕೂತ್ಕೋ, ಆಮೇಲೆ ಬೇಕಾದರೆ ಹೋಗು ಎಂದರು ಅನ್ನಪೂರ್ಣ. ಅಜ್ಜಿ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಮದುವೆ ಮಾತುಕತೆ ಆಡೋಕೆ ನೀವಿದ್ದೀರಾ, ಮದುವೆ ಮಾಡ್ಕೊಳ್ಳೋಕೆ ವಿಕ್ರಾಂತ್ ತಯಾರಾಗೇ ಇದ್ದಾನೆ, ಇದರ ಮಧ್ಯೆ ನಾನು ಯಾಕೆ, ನಾನು ಇಲ್ಲಿದ್ದು ಏನು ಮಾಡಲಿ, ಮದುವೆ ಡೇಟ್ ಫಿಕ್ಸ್ ಮಾಡಿ ಅದರ ಖರ್ಚು ವೆಚ್ಚ ಎಲ್ಲ ನಾನೇ ನೋಡ್ಕೋತೀನಿ, ಬರ್ತೀನಿ ಎಂದವನು ಅಲ್ಲಿಂದ ಹೊರಟೇ ಬಿಟ್ಟನು. ಅವನ ವರ್ತನೆಯಿಂದ ಅನ್ನಪೂರ್ಣ ಮತ್ತು ಪುಷ್ಪ ಇಬ್ಬರಿಗೂ ಬೇಸರವಾಗಿತ್ತು. ಅವನು ನನ್ನ ದೊಡ್ಡ ಮಗ, ಸ್ವಲ್ಪ ಹಾಗೇನೆ, ಮಾತು ಕಡಿಮೆ ಕೆಲಸ ಜಾಸ್ತಿ, ನೀವೇನು ಅಂದ್ಕೋಬೇಡಿ ಎಂದು ಬಂದಿರುವವರಲ್ಲಿ ಸಂಕೋಚದಿಂದಲೇ ಹೇಳಿದರು ಪುಷ್ಪ. ಅಯ್ಯೋ ಪರವಾಗಿಲ್ಲ ಬಿಡಿ, ನಾವು ಬಂದ ಕೆಲಸ ಆಯ್ತಲ್ಲ, ಅಷ್ಟು ಸಾಕು. ಸರಿ ನಾವಿನ್ನು ಬರ್ತೀವಿ, ನೀವು ಆದಷ್ಟು ಬೇಗ ಮದುವೆಗೆ ಎಲ್ಲ ತಯಾರಿನೂ ಮಾಡ್ಕೊಳ್ಳಿ ಎಂದವರೇ ಅಲ್ಲಿಂದ ಹೊರಟು ಹೋದರೆ ಅಜ್ಜಿಯ ಕೊರಳಿಗೆ ಜೋತು ಬಿದ್ದ Vikrant, thank you so much granny, love you ಎಂದು ಅವರ ಕೆನ್ನೆಗೆ ಮುತ್ತಿಟ್ಟನು. ಸಾಕು ಬಿಡು, ಏನೋ ಇದು ಎಂದು ಮೊಮ್ಮಗನಿಗೆ ಗದರಿ ದೂರ ತಳ್ಳಿದವರು, ಈಗ ಖುಷಿನಾ, ನೋಡಿದ್ಯಾ ನಿನ್ನ ಅಜ್ಜಿನ, ನೀನು ಹೇಳಿದ ಹಾಗೆ ನಿಂಗೆ ಹುಡುಗಿನೂ ನೋಡದೆ ಇನ್ನೇನು 2 ದಿನದಲ್ಲಿ ಅವಳು ಈ ಮನೆಗೆ ನಿನ್ನ ಹೆಂಡತಿಯಾಗಿ ಕಾಲಿಡ್ತಾಳೆ ಎಂದರು. 2 ದಿನ ಅಂದರೆ ತುಂಬ ಲೇಟ್ ಆಯ್ತು ಅಜ್ಜಿ, ಇವತ್ತೇ ಮದುವೆ ಇಟ್ಕೋಬೇಕಿತ್ತು ಎಂದು ಕಣ್ಣು ಹೊಡೆದು ತುಂಟತನದಿಂದ ಹೇಳಿದನು ವಿಕ್ರಾಂತ್. ತರ್ಲೆ, ಅತಿ ಆಯಿತು ನಿಂದು ಎಂದವನ ಕೆನ್ನೆಗೆ ಪುಟ್ಟ ಹೊಡೆತ ಕೊಟ್ಟರು ಅನ್ನಪೂರ್ಣ. ವಿಕ್ಕಿ, ಇನ್ಮುಂದೆ ಈ ಹುಡುಗಾಟನ ಎಲ್ಲ ಬಿಡಬೇಕಪ್ಪ, ನಿನ್ನಣ್ಣನ ಥರ ಆಗಬೇಕು, ಆ ಗಾಂಭೀರ್ಯ ಜವಾಬ್ದಾರಿ ನಿನಗೆ ಬರಬೇಕು. ಯಾಕಂದರೆ ಇನ್ಮುಂದೆ ಜವಾಬ್ದಾರಿ ಕರ್ತವ್ಯ ಎಲ್ಲನೂ ಹೆಚ್ಚಾಗುತ್ತಾ ಹೋಗುತ್ತೆ, ಮದುವೆ ಆಗ್ತಾ ಇದ್ದೀಯಲ್ಲ ಎಂದು ಮೃದುವಾಗಿ ಅವನ ತಲೆ ನೇವರಿಸುತ್ತಾ ಹೇಳಿದರು ಪುಷ್ಪ.
ಓಕೆ ಮಾ, you don't worry ಎಂದವನು, ಗ್ರ್ಯಾನಿ ಬಾಯ್, ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ ಎಂದವನೇ ವಿಷಲ್ ಹಾಕಿಕೊಂಡು ಅಲ್ಲಿಂದ ಕಾಲ್ಕಿತ್ತರೆ ತಾಯಿ ಅಜ್ಜಿ ಇಬ್ಬರ ಮುಖದಲ್ಲೂ ಒಂದು ಅವ್ಯಯ ಸಾರ್ಥಕ ಭಾವ ಮೂಡಿತು. ಸಮೃದ್ಧಿ, ಇನ್ಮೇಲೆ ಯಾವ ಮಕ್ಕಳ ಪೇರೆಂಟ್ಸ್ ಬಂದು ಸ್ವೀಟ್ ಅಥವಾ ಯಾವುದೇ ಬೇಕರಿ ಫುಡ್ ಐಟಮ್ಸ್ ಕೊಟ್ಟರೆ ತೆಗೊಳ್ಬೇಡಮ್ಮ. ನಿನ್ನೆ ಆದ ಅವಾಂತರನೇ ಸಾಕು. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದ್ರೂ ಇಡೀ ಸ್ಕೂಲ್ಗೇನೆ ಕೆಟ್ಟ ಹೆಸರು ಬರ್ತಾ ಇತ್ತು ಎಂದರು ಗಂಭೀರವಾಗಿ ಆ ಶಾಲಾ ಮುಖ್ಯೋಪಾಧ್ಯಾಯಿನಿ ಶಕುಂತಲಾ. ಸರಿ ಮೇಡಮ್ ಎಂದವಳು, ಅಂದಹಾಗೆ ಮಕ್ಕಳೆಲ್ಲ ಹೇಗಿದ್ದಾರಂತೆ, ಅವರ ಆರೋಗ್ಯ ಹೇಗಿದೆ, ಏನು ತೊಂದರೆ ಇಲ್ಲ ತಾನೇ ಎಂದು ಆತಂಕದಿಂದ ಕೇಳಿದವಳಿಗೆ, ನಥಿಂಗ್ ಟು ವರಿ, ದೇವರ ದಯೆಯಿಂದ ಮಕ್ಕಳೆಲ್ಲ ಅಪಾಯದಿಂದ ಪಾರಾಗಿದ್ದಾರೆ. ನಿನ್ನೆನೇ ಅವರೆಲ್ಲರ ಪೇರೆಂಟ್ಸ್ಗೆ ಕಾಲ್ ಮಾಡಿ ವಿಚಾರಿಸಿದೆ ಎಂದರು. ಈಗ ಅವರ ಮಾತು ಕೇಳಿ ನಿರಾಳ ಆಗಿತ್ತು ಅವಳಿಗೆ. Thank god ಎಂದು ನಿಟ್ಟುಸಿರು ಒಂದನ್ನು ಹೊರದಬ್ಬಿದವಳು ಒಳಹೋದಳು. ಅಂದಹಾಗೆ ಸಮೃದ್ಧಿ, ನೀನು ಆ ಕಂಪನಿ ಓನರ್ ಮೇಲೆ ಕಂಪ್ಲೇಂಟ್ ಮಾಡಬಾರ್ದಿತ್ತಮ್ಮ. ಜೊತೆಗೆ ಅವರ ಎರಡು ಫುಡ್ ಫ್ಯಾಕ್ಟರಿಗಳನ್ನು ಸೀಸ್ ಮಾಡಿಸಿದ್ಯಂತೆ. ಆ ಕಂಪನಿ ಓನರ್ ವಿಕ್ರಮ್ ದೇವಸ್ಯ ಅಂತ, ತುಂಬ ಒಳ್ಳೆ ರೆಪ್ಯುಟೇಷನ್ ಇದೆ ಅವರಿಗೆ. ಅದೂ ಅಲ್ಲದೆ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ತುಂಬ ಪವರ್ಫುಲ್. ಈ ಸ್ಕೂಲ್ಗೆ ಅವರಜ್ಜಿ ಅನ್ನಪೂರ್ಣ ದೇವಸ್ಯ ಪ್ರತಿ ವರ್ಷ ಡೊನೇಷನ್ ಕೊಡ್ತಾರೆ. ಯಾಕೋ ನೀನು ದುಡುಕಿಬಿಟ್ಟೆ ಅನಿಸುತ್ತೆ ಎಂದರು ಶಕುಂತಲಾ ಹಿಂಜರಿಯುತ್ತಲೇ. ಇಲ್ಲ ಮೇಡಮ್, ನಾನು ಸರಿಯಾಗಿ ಮಾಡಿದ್ದೀನಿ. ಅವರು ಡೊನೇಷನ್ ಕೊಡದೇ ಇದ್ದರೂ ಪರವಾಗಿಲ್ಲ, ಮಕ್ಕಳ ಜೀವದ ಜೊತೆ ಆಟ ಆಡದಿದ್ದರೆ ಅಷ್ಟೇ ಸಾಕು. ಇನ್ಮುಂದೆ ಅವರ ಕಡೆಯಿಂದ ಈ ತರಹದ ತಪ್ಪುಗಳು ಆಗಬಾರ್ದು ಅಂತಾನೆ ನಾನು ಅವರ ಫ್ಯಾಕ್ಟ್ರಿಗಳನ್ನು ಸೀಸ್ ಮಾಡಿಸಿದ್ದು. ಪ್ರತಿಯೊಂದು ತಪ್ಪಿಗೂ ಕ್ಷಮೆ ಕೊಡ್ತಾ ಹೋದರೆ ಆ ವ್ಯಕ್ತಿ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡ್ತಾ ಹೋಗ್ತಾನೆ. ಮಿಸ್ಟೇಕ್ ರಿಪೀಟ್ ಆಗಬಾರ್ದಂದರೆ ಈ ತರಹದ ಬಿಸಿ ಮುಟ್ಟಲೇಬೇಕು ಎಂದಳು ಸಮೃದ್ಧಿ ದಿಟ್ಟವಾಗಿ. ಅವಳ ಗಟ್ಟಿ ನಿಲುವು ಅವರನ್ನು ಪ್ರತಿ ಬಾರಿಯೂ ಆಶ್ಚರ್ಯ ಪಡುವಂತೆ ಮಾಡುತ್ತದೆ. ಸರಿನಮ್ಮ, ನೀನಿನ್ನು ಕ್ಲಾಸ್ಗೆ ಹೋಗು ಎಂದರು ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ. ಸಮೃದ್ಧಿ ಅಲ್ಲಿಂದ ನಗುಮುಖ ಹೊತ್ತು ತರಗತಿಯೊಳಗೆ ಹೋದಳು. ಸರ್, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಸರ್. ಏನೋ ದುಡ್ಡು ಸ್ವಲ್ಪ ಜಾಸ್ತಿ ಸಿಗುತ್ತಲ್ಲ ಅಂತ ಹಣದ ಆಸೆಯಿಂದ ನಿಮಗೆ ದ್ರೋಹ ಮಾಡೋ ಕೆಲಸಕ್ಕೆ ಕೈ ಹಾಕ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಇನ್ಯಾವತ್ತೂ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡಲ್ಲ. ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ. ನನಗೆ ಇದೊಂದು ಸಲ ಇನ್ನೊಂದು ಅವಕಾಶ ಕೊಡಿ ಎಂದ ವಿಕ್ರಮ್ನ ಕಾಲು ಹಿಡಿದುಕೊಂಡು ಪರಿಪರಿಯಾಗಿ ಬೇಡಿಕೊಂಡನು ಮೋಹನ್. ನಿನ್ನಿಂದಾಗಿ, ನೀನು ಮಾಡಿದ ಹಲ್ಕ ಕೆಲಸದಿಂದಾಗಿ ಆ ಮುಗ್ಧ ಮಕ್ಕಳ ಪ್ರಾಣಕ್ಕೆ ಏನಾದರೂ ಅಪಾಯ ಆಗ್ತಿರ್ತಿದ್ರೆ ಆಗೇನೋ ಮಾಡ್ತಾ ಇದ್ದೆ. ಆ ಮಣಿಕಾಂತ್ ಜೊತೆ ಸೇರಿಕೊಂಡು ವಿಕ್ರಮ್ ಸಾರ್ ಮುಖಕ್ಕೆ ಮಸಿ ಬಳಿಯೋಕೆ ನೋಡಿದ್ಯಲ್ಲ, ನಿನ್ನೆ ಸುಮ್ಮನೆ ಬಿಡಬೇಕಾ, ಕ್ಷಮಿಸಬೇಕಾ ನಿನ್ನ ಎಂದು ಅವನ ಕೂದಲನ್ನು ಮುಷ್ಟಿಯಲ್ಲಿ ಬಿಗಿಮಾಡಿ ಹೇಳಿದನು ಜಯರಾಮ್. ಸರ್ ಸರ್ ದಮ್ಮಯ್ಯ ಅಂತೀನಿ ಬಿಡಿ ಸರ್ ನನ್ನ, ಇನ್ಮುಂದೆ ಆ ಥರ ಮಾಡಲ್ಲ ಎಂದು ವಿನಂತಿಸಿಕೊಂಡನು ಮೋಹನ್. ಅಲ್ಲಿ ತನಕ ಮೌನ ವಹಿಸಿದ್ದ ವಿಕ್ರಮ್ ಜಯರಾಮ್ಗೆ ಅವನನ್ನು ಬಿಡುವಂತೆ ಹೇಳಿ ಮೋಹನನ ಮುಖದ ಮೇಲೆ ಚೆಕ್ ಎಸೆದವನು, ಇದರಲ್ಲಿ 5 ಲಕ್ಷ ಹಣ ಬರೆದಿದ್ದೀನಿ. ಬಹುಶಃ ನಿನಗೆ ನಮ್ಮಲ್ಲಿ ವರ್ಕ್ ಮಾಡೋದಕ್ಕಿಂತ ಇದರ ಅವಶ್ಯಕತೆ ತುಂಬ ಇದೆ ಅನಿಸುತ್ತೆ. ಅದಕ್ಕೆ ಅಲ್ವಾ ಆ ನನ್ನ ಶತ್ರು ಜೊತೆ ಸೇರಿ ನನ್ನನ್ನು ತುಳಿಯೋಕೆ ನೋಡಿದ್ದು. ತೆಗೋ ಇದನ್ನು, ನೀನು ಮತ್ತು ನಿನ್ನ ಬಾಸ್ ಸೇರಿ ಎಂಜಾಯ್ ಮಾಡಿ. ಹಾಗೆ ನಿನ್ನ ಬಾಸ್ಗೆ ಹೇಳು, ಹೇಡಿ ಥರ ಹಿಂದೆ ನಿಂತ್ಕೊಂಡು ನನ್ನ ಜೊತೆ ಯುದ್ಧ ಸಾರೋದನ್ನು ಬಿಟ್ಟು ನೇರವಾಗಿ ನನ್ನ ಕಣ್ಮುಂದೆ ಬಂದು ಯುದ್ಧ ಮಾಡಲಿ ಅಂತ ಎಂದವನು, ಇನ್ಮುಂದೆ ನೀನು ಕೆಲಸಕ್ಕೆ ಬರಬೇಡ, ನಿನ್ನನ್ನು ಕೆಲಸದಿಂದ ಕಿತ್ತು ಬಿಸಾಕ್ತಾ ಇದ್ದೀನಿ ಎಂದವನೇ ಕನ್ನಡಕವನ್ನು ಕಣ್ಣಿಗೆ ಏರಿಸಿಕೊಂಡು ಕಾರ್ ಹತ್ತಿ ಹೊರಟರೆ ಮೋಹನ್ ಅಳುಮುಖ ಹೊತ್ತಿದ್ದ. ಮುಂದುವರಿಯುವುದು.